ಹಾಯ್ ಆಲ್, ಎಲ್ಲರೂ ಹೇಗಿದ್ದೀರಾ? Welcome to Pooja Ranganath vlog. So guys, ಶನಿವಾರ ಪೂಜೆ ವಾರ ಮಾಡೋಣ ಅಂತ ಸ್ನಾನ ಮಾಡ್ಕೊಂಡು ಬಂದೆ. ಇವಾಗೆಲ್ಲ ದೇವ್ರ ರೂಮೆಲ್ಲ ಕ್ಲೀನ್ ಮಾಡಬೇಕು. ದೇವ್ರ ರೂಮೆಲ್ಲ ಕ್ಲೀನ್ ಮಾಡಿಬಿಟ್ಟು ಬಟ್ಟಿಟ್ಟು ಹೂವು ಇಡ್ತಾಯಿದ್ದೀನಿ. ನಾನು ಯಾವತ್ತೇ ಫಸ್ಟ್ ಪೂಜೆ ಮಾಡಿದ್ರು ಕೂಡ ಫಸ್ಟ್ ನಾನು ಅರಿಶಿನ ಕುಂಕುಮ ಎಲ್ಲ ಇಟ್ಕೊಂಡು ತಾಳಿಗೆಲ್ಲ ಬಟ್ಟೆ ಇಟ್ಕೊಂಡು ಹೂವು ಮುಡ್ಕೊಂಡೆ ಆಮೇಲೇ ಪೂಜೆ ಮಾಡೋದು. ಸೊ ಹೆಣ್ಮಕ್ಳು ಯಾವತ್ತೂ ಬರೇ ಹಣೆಗೆ ಹಾಗೆ ಬರೇ ತಲೆಗೆ ಪೂಜೆ ಮಾಡಬಾರ್ದು ಅಂತಂದು ಹೇಳ್ತಾರೆ ದೊಡ್ಡವರು. ಅದಕ್ಕೋಸ್ಕರ ಇವತ್ತು ಎದ್ದೇಳೋದು ಕೂಡ ಲೇಟಾಗೋಯಿತು. ಐದು ಗಂಟೆಗೆ ಅಲಾರಾಮ್ ಇಕ್ಕಿ ಆರು ಗಂಟೆಗೆ ಎದ್ದಿದ್ದೀನಿ. ಸೊ ಸ್ವಲ್ಪ ಲೇಟ್ ಆಯಿತು, ಒಂಬತ್ತುವರೆ ಹತ್ತು ಗಂಟೆ ಆಗೋಗಿತ್ತು ಪೂಜೆ ಮಾಡಬೇಕಾದ್ರೆ. ಪೂಜೆ ಮಾಡೋದೇನಾದರೂ ಲೇಟಾದರೆ ನಮಗೆ ನಾವೇ ಅಂದ್ಕೊಳೋದು, ಪೂಜೆ ಮಾಡೋದು ಭಕ್ತಿ ಮುಖ್ಯ, ಟೈಮಲ್ಲ ಯಾವಾಗಾದ್ರೇನು ಅಂತಂದು ಅಂತ ಅಂದ್ಕೊಂಡು ಪೂಜೆ ಮಾಡಬೇಕಾದ್ರೆ ರಂಗನಾಥ ಸ್ವಾಮಿ ಬಲಗಡೆಯಿಂದ ಹೂ ಪ್ರಸಾದ ಕೊಡ್ತು ನೋಡಿ. ನಾನೇನು ಕೇಳಿರಲಿಲ್ಲ, ಆದರೂ ರಂಗನಾಥ ಸ್ವಾಮಿ ಬಲಗಡೆಯಿಂದ ಹೂ ಪ್ರಸಾದ ಕೊಡ್ತು. ಆದರೆ ಕೆಲವ್ರು ಹೇಳ್ತಾರೆ, ಈ ವಿಡಿಯೋ ಹಾಕಿರ್ತಾರಲ್ಲ ನೋಡ್ತೀನಿ ಕಮೆಂಟ್ಗಳಲ್ಲೆಲ್ಲ, ಹೂವು ಬೀಳೋ ಥರ ಇಟ್ಟಿರ್ತಾರೆ, ಅದಕ್ಕೋಸ್ಕರ ಹೂವು ಬೀಳುತ್ತೆ ಅಂತಂದು. ಅದೆಲ್ಲ ಸುಳ್ಳು. ದೇವರು ನಾವು ಭಕ್ತಿಯಿಂದ ಪೂಜೆ ಮಾಡಿ ದೇವ್ರಿಗೆ ಕೊಡ್ ಹೂವು ಕೊಡಬೇಕು ಅನ್ನೋ ಮನಸ್ಸಿದ್ರೆ ಎಷ್ಟೇ ಲೂಸಾಗಿ ಇಕ್ಕಿದ್ರೂ ಕೊಟ್ಟೇ ಕೊಡುತ್ತೆ, ಟೈಟಾಗಿ ಇಟ್ಟಿದ್ರೂ ಕೂಡ ಕೊಡುತ್ತೆ. ಹಾಗೆ ಪೂಜೆ ಎಲ್ಲ ಮುಗಿಸ್ಕೊಂಡು
ಸೊ ಗೈಸ್, ಪೂಜೆ ಆಯಿತು. ಈಗ ತಿಂಡಿ ತಿನ್ನಬೇಕು.
ಟೊಮೊಟೊ ಬಾತ್ ತಿಂಡಿಗೆ ಟೊಮೊಟೊ ಬಾತು ಟೊಮೊಟೊ ಬಾತು ಇದು ಅವಲಕ್ಕಿ ಹುಡುಗರಿಗೆ ಅಂತ ಮಾಡಿದ್ದೆ. ಬೇಗ ಆಗಲ್ಲ ಟೊಮೊಟೊ ಬಾತು ಅವ್ರಿಗೆಲ್ಲ ಮಾಡೋಕ್ಕೆ ಅಂತಂದು ಅವಲಕ್ಕಿ ಮಾಡಿದ್ದೆ. ಹಾಗೆ ಸ್ವಲ್ಪ ಮೊಸರು. ತಿಂಡಿ ತಿನ್ಕೊಳ್ತೀನಿ.
ರೇಷ್ಮೆಗೆ ಹಾಕೋದು ಏನೋ ಗೊತ್ತಿಲ್ಲ.
ನೆಟ್ನ ರೂಮ್ ಹತ್ರನೇ ಇಟ್ಬಿಟ್ಟು ಮೇಲ್ಗಡೆ ಹೋಗ್ತಾ ಇದ್ದೀನಿ ವಿಡಿಯೋ ಅಪ್ಲೋಡ್ ಮಾಡೋಣ ಅಂತಂದು. ಕೆಳಗಡೆ ಟವರ್ ಸಿಗಲ್ಲ, ಸೊ ಅದಕ್ಕೋಸ್ಕರ ಮೇಲ್ಗಡೆ ಹೋಗ್ತಿದ್ದೀನಿ. ಇದೊಂಥರ ಮೇಲ್ಗಡೆ ಫ್ರೀ ವೈಫೈ ಸಿಕ್ದಂಗೆ ಆಯಿತು ನನಗೆ. ವಿಡಿಯೋ ಅಪ್ಲೋಡ್ ಮಾಡೋಕ್ಕೆ ಏನೆಲ್ಲ ಸರ್ಕಸ್ ಮಾಡ್ತಿದ್ದೀನಿ.
ಸೊ ಗೈಸ್ ನೋಡಿ, ಬಾಲ್ ಗಾಳಿಗೆ ಯಾವ ಥರ ಆಡ್ತಿದೆ ಅಂತಂದು. ಹುಡುಗರು ಯಾರಾದರೂ ಇದ್ದರೆ ಹೆದರ್ಕೋಬೇಕು, ಏನದು ಹಂಗಾಡ್ತೈತೆ ಅಂತ.
ನಮ್ಮ ಮನೆಯವ್ರು ದೇವಸ್ಥಾನಕ್ಕೆ ಹೋಗ್ತೀನಿ ಅಂತ ಅಂದರು, ಅದಕ್ಕೋಸ್ಕರ ಹೂವು ತಂದು ಕೊಟ್ಟರು. ಹೂವು ಕಟ್ತಾ ಇದ್ದೀನಿ. ಒಂದು ಇಪ್ಪತ್ತು ಪೈರಷ್ಟು ಅಜ್ಜಿ ಹೂವು ಬಟನ್ಸ್ ಪೈರು ಹಾಕಿದ್ರು. ಅದರಲ್ಲಿ ಹೂವು ಇದ್ವಂತೆ ಅಂತ ಕಿತ್ಕೊಬಂದಿದ್ರು. ಅದು ಏನಂದರೆ ಹೂಗೆ ಔಷಧಿ ಹೊಡೆದಿಲ್ಲ, ಏನಿಲ್ಲ, ಹುಳ ಜಾಸ್ತಿ ಇದ್ವು. ಹಾಗೆ ಅವು ಏನು ಮೇಂಟೆನೆನ್ಸ್ ಮಾಡಿಲ್ಲ ಅಂದರೆ ಹಂಗೆ ಹುಳು ಹುಳ ಮತ್ತು ಹೂವು ದಪ್ಪ ಬರೋಲ್ಲ, ಸಣ್ಣ ಸಣ್ಣಗಿರ್ತವೆ. ಶೆಡ್ಡಿನ ಮುಂದೆ ಒಂದು ಇಪ್ಪತ್ತು ಸಸಿ ಹಾಕಿದ್ರಲ್ಲ, ಅವಕ್ಕಿನ್ನೇನು ಇನ್ನೊಂದು ಇಪ್ಪತ್ತು ಸಸಿಗೆಲ್ಲ ಇನ್ನೇನು ಔಷಧಿ ಹೊಡೆಯೋದು ಅಂತ ಸುಮ್ಮನಾಗಿದ್ದಾರೆ. ಹೆಂಗಿದ್ರು ಪೂಜೆಗೆ ಮತ್ತು ವಾರ ಟೈಮಲ್ಲಿ ಎಲ್ಲ ಬೇಕಾಗುತ್ತೆ ಅಂತ ಹಂಗೆ ಅಜ್ಜಿ ಬಿಟ್ಟಿದ್ದಾರೆ ಅಷ್ಟೇ. ಹಾಗೆ ಹೂವು ಎಲ್ಲ ಕಟ್ಕೊಟ್ಬಿಟ್ಟು ಪೂಜೆ ಸಾಮಾನೆಲ್ಲ ರೆಡಿ ಮಾಡಿಬಿಟ್ಟು ಒಂದು ಬ್ಯಾಗಿಗೆ ಹಾಕ್ಕೊಟ್ರೆ ತಗೊಂಡೋಗ್ತಾರೆ. ನಮ್ಮ ಮನೇಲಿ ಸ್ನಾನ ಮಾಡೋಕ್ಕೆ ಹೋಗಿದ್ರು. ಅಷ್ಟರಲ್ಲಿ ಹೂವು ಎಲ್ಲ ಕಟ್ಬಿಟ್ಟು ಪೂಜೆ ಸಾಮಾನು ರೆಡಿ ಮಾಡೋಣ ಅಂತ ರೆಡಿ ಮಾಡ್ತಾಯಿದ್ದೀನಿ. ಒಂದೇ ಒಂದು ರಗ್ಗಿತ್ತು, ತೊಳೆದಾಕ್ಬಿಟ್ಟು ಇವಾಗ ಮೇಲ್ಗಡೆ ತಗೊಂಡೋಗ್ಬೇಕು. ದಸರಾಗೆಲ್ಲ ರಗ್ ತೊಳೆದಾಕಿದ್ದೆ. ಈ ರಗ್ಗು ಹೊಲ್ದತ್ರ ತಗೊಂಡೋಗಿದ್ರು, ಅಲ್ಲಿ ಔಷಧಿ ಏನೋ ಹೊಡೆದಿದ್ರಂತೆ, ಅದಕ್ಕೋಸ್ಕರ ತಂದು ಕೊಟ್ಟರು ತೊಳೆದಾಕಿದ್ದನ್ನ ಅಂತಂದು. ಬಿಸಿಲಿಂದಂಗೆ ತೊಳೆದಾಕಿದ್ರೆ ಹಾರ್ಕೊಳ್ಳುತ್ತೆ ಅಂತಂದು.
ಎಷ್ಟು ಉದ್ದ ಆಯ್ತದು?
ಆಯ್ತು, ಹಿಂಗೆ ಹನ್ನೊಂದು ಅಡಿ, ಹಿಂಗೆ ಒಂಬತ್ತುವರೆ ಅಡಿ ಐತಿ.
ಹ್ಞೂ ಅಷ್ಟಾಗ್ಲ ಬೇಕಾ?
ನೀನ್ ಹೇಳ್ತೀನಿ, ಹನ್ನೊಂದು ಅಡಿಗೆ ಹನ್ನೊಂದು ಅಡಿ ಎತ್ತೈತೆ ಉದ್ದ.
ಹ್ಞೂ ಹ್ಞೂ ಹ್ಞೂ
ಅದನ್ನ ಹೊಲಿಯಕ್ ಹೋಗ್ಬೇಡ, ಒಂದ್ ಮಕ್ ಹೊಲಿ.
ಹ್ಞೂ ಹ್ಞೂ
ನೆಲಕ್ಕೆ ನೆಲಕ್ಕೆ ಏನ್ ಬೇಡ, ನೆಲಕ್ಕೆ ಇನ್ನೇನು ಇದಾಗಲ್ಲ ನೆಲಕ್ಕೆ.
ನೆಲದಾಗ ನೆಲಕ್ಕೂ ಇರಲಿ ಬಿಡು, ಹಿಂಗೆ ಆಡ್ತಾ ಆಡ್ತಾ ಎಲ್ಲ ಹರಿದೋಗಲ್ವ ಮತ್ತೆ?
ಹೌದಾ? ನೆಲಕ್ಕೂ ಇರಲಿ.
ಹ್ಞೂ
ಒಟ್ಟಾಗಿ ಒಂದ್ ಸೈಡು ಎರಡು ಸೈಡು ಎರಡು ಸೈಡ್ ಇರಲಿ, ಮೂರ್ ಸೈಡ್. ಹಾ, ಇದಕ್ಕೆ ಮೂರ್ ಸೈಡ್ ಇರಲಿ, ಒಂದ್ ಸೈಡ್ ಬಿಡು.
ಕರೆಕ್ಟಾಗಿ ಒಂದು
ಇಲ್ಲ ಇಲ್ಲ, ಹಾ ಅಷ್ಟೇ ಅಷ್ಟೇ, ಈಗ ಲಾಕ್ ಮಾಡಲ್ಲ.
ಹಾಂ ಹ್ಞೂ
ಇದು ಮೂರ್ ಸೈಡ್, ಒಂದ್ ಸೈಡು ಬಡಿತೀವಲ್ಲ, ಬಡಿಯೋಕೇನ್ ಬೇಕಿಲ್ಲ.
ಹ್ಞೂ ಹ್ಞೂ
ಇನ್ ಫುಲ್ ಸೈಡ್, ಈ ಕಡೆ ಸೈಡು ಈ ಕಡೆ ಸೈಡು ಕೆಳಗಡೆ ಎಲ್ಲ ಬಿಡ್ತೀವಲ್ಲ, ಗ್ಯಾಪ್ ಇರ್ತೈತಲ್ಲ, ಅದು ಗಾಳಿ ಬಂದು ಹಾರಾಡ್ದಂಗೆ ಕರೆಕ್ಟಾಗಿ ಸುತ್ತಲೂ ಬರ್ದಂಗೆ ನೀಟಾಗಿ ಇರ್ಲಿ ಅಂತ.
ಹ್ಞೂ
ಇದು ಮೂರ್ ಮಕ್ಕಿದು, ಒಂದ್ ಸಿಂಗಲ್ ಇದು.
ಒಂದು ಸೈಡಿಗೆ ಮಳೆ ಬಡಿತೀರ ತಾನೇ?
ಹಾ, ಒಂದ್ ಸೈಡ್ ಅಂದ್ರೆ ಮಾಮೂಲಿ ಹನ್ನೊಂದು ಅಡಿಗೆ ಏನೈತೆ ಉದ್ದಕ್ಕೆ ಮಳೆ ಬಿಡ್ತೀವಿ.
ಹ್ಞೂ ಮ್ಯಾ ಅಲ್ಲಲ್ಲ.
ಆ ಸೈಡು ಒಂದ್ ಶೇಪ್ ಅಲ್ಲಿ ಒಂದ್ ಶೇಪ್ ಬಿಡಿ ಉದ್ದು.
ಹಾಂ ಹಾಂ
ಇದು ಹೆಂಗ್ ಗೊತ್ತಾ, ಇದು ಮಾತ್ರ ಅವೆರಡು ಹಂಗೆ ಮಾಡೋದು.
ಹ್ಞೂ
ಇದು ಅವೆರಡು ಹಾಕಿದ್ಮೇಲೆ ಇದನ್ನ ಹಾಕೋದು.
ಹ್ಞೂ ಹ್ಞೂ
ಹಿಂಗೆ ಇರ್ತೈತಿ ಹಿಂಗೆ. ಈ ಕಡೆ ಓಪನ್, ಈ ಕಡೆ ಓಪನ್, ಕೆಳಗೆ ಓಪನ್.
ಹಾಂ ಅದು ಮೂರು ಮೂಲೆನೂ ಹೊಲಿಬೇಕು, ಮ್ಯಾಗ್ಳದ್ದು ಹಂಗೆ ಬಿಡಬೇಕು.
ಅದು ನಾಲ್ಕು ಮೂಲೆನೂ ನೀನು ಹಾ ಮ್ಯಾಲ ಹೆಂಗೆ ಬಿಡ್ಬೇಕು.
ಹಾಂ, ಯಾವುದು ಇದಾ?
ಇದು ಸಿಂಗಲ್ ಇರೋದು.
ಹಾಂ
ವಿಡಿಯೋ ಮಾಡ್ಕೊಂತಿದ್ದೆ ಅದಕ್ಕೂ. ಇದು ಡಬಲ್ ಇದು.
ಹ್ಞೂ
ಇದೇನ್ ಮಾಡಿದೆ ಗೊತ್ತಾ ನೀನು?
ಹ್ಞೂ
ಇದನ್ನೇನಪ್ಪ ಮಾಡ್ತೀಯ ಅಂತಂದ್ರೆ ಎಲ್ ಶೇಪ್ ಮಾತ್ರ.
ಹಾಂ ಹ್ಞೂ
ಯಾವ ಥರ ತರ್ತೀಯ? ತೆಗಿ ಹಿಡ್ಕೊಳ್ತೀನಿ.
ಅಲ್ಲ, ಇದಕ್ಕೀಗ ಹೆಂಗೆ ಸ್ಟಿಚ್ ಮಾಡ್ಬೇಕು ಹೇಳು?
ಹ್ಞೂ
ಈ ಈ ಹ್ಞೂ ಅಲ್ಲ, ಎಂಥ ಬಟ್ಟೆ ತತ್ಯ?
ಸ್ಟಿಚ್ ಬಂದೋಬಸ್ತಾಗಿ. ಹ್ಞೂ ಬಟ್ಟೆ ಎಷ್ಟು ಬೇಕು? ಕಾಟನ್ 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 ಬಟ್ಟೆ ತೂಕ ಇರ್ಬೇಕು, ಯಾವ್ದಾನ ಆಗಲಿ.
ಲೈನಿಂಗ್ ತತ್ತೀವಲ್ಲ ಆ ಥರನೇ ಹ್ಞೂ
ಯಾವ ಥರ ಪಟೆ ಪಟೆ ಹೇಳಿ. ಇಲ್ಲಿ ಯಾವ ಇದ್ರೆ ಹೊಲ್ದು ಬಳಿ ಒರಿ ಹಂಗಿದ್ರು ಒರಿ
ಅದೇ ಇವು ಬೆಡ್ ಮೇಲೆ ಹಾಕೋ ಬಟ್ಟೆ ತಂದಿದ್ನಲ್ಲ, ಅದೈತಷ್ಟೆ.
ಐತೆ, ಅದನ್ನೇ ಕಟ್ ಮಾಡಿ ಹೊಲ್ದ್ಬಿಡತ್ತ.
ಎಷ್ಟು ಇದಕ್ಕಿನ್ನೆಷ್ಟು? ಒಂದು ಮೂರು ಮೀಟ್ರ್ ಬಟ್ಟೆ ಆದರೆ ಸಾಕು, ಜಾಸ್ತಿ ಅಷ್ಟೇನು ಬೇಕಾಗಲ್ಲ.
ಹ್ಞೂ
ಮೂರು ಮೀಟ್ರ್ ಬಟ್ಟೆಗೆ ದೊಡ್ಡ ಬೇಕಾ?
ಇಷ್ಟು ಮೂರು ಮೀಟ್ರ್ ಸಾಕಲ್ಲ ಗಲಾಕು ಅಷ್ಟೇನಾ?
ಹ್ಞೂ ಸಾಕು, ಆಮೇಲೆ ಬೇಕು ಅಂದರೆ ನೋಡ್ಕೊಳೋಣ.
ಈ ಸಿಂಗಲ್ ಗ್ಯಾಪ್ನಿಕಿಲ್ಲ ಇದು, ಅದು ಡಬಲ್ ಐತಿ.
ಹ್ಞೂ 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 ನಮಗೂ ಅಷ್ಟೇ, ಸಾಯಂಕಾಲದೊಳಗೆ ಸಾವಿರ ರೂಪಾಯಿ ರೆಡಿ ಇರಲಿ.
ಫಸ್ಟ್ ಇದು ಹೊಲ್ದು ಅದನ್ನ ಹೊಲ್ದ್ಕ. ನಮಗೆ ನನಗೆ ಎಷ್ಟು ಗೊತ್ತಾ, ಸಾಯಂಕಾಲ ರೆಡಿ ಮಾಡಾಕಿರು. ಹ್ಞೂ ಹ್ಞೂ ಒಂದು ಹತ್ತು ಸಾವಿರ ಬೇಡವ್ಯಾ?
ಹ್ಞೂ ಕೊಡು ಸಾವಿರ ರೂಪಾಯಿ. ಸೊ ಗೈಸ್, ಇವಾಗ ಇನ್ನು ಮೇಲ್ಗಡೆ ಬಂದ್ವಿ ಊಟ ಮಾಡಿಕೊಂಡು, ಹೊಲ್ದ ಹತ್ರ ಊಟ ಕೊಟ್ಟು ಕಳಿಸಿ ಈಗ ಬಂದಿದ್ದೀವಿ ಮೇಲ್ಗಡೆ. ಬಟ್ಟೆ ಸ್ಟಿಚ್ ಮಾಡೋದಿತ್ತು. ಅಲ್ಲಿ ದಸರಾ ಹಬ್ಬ ಆದಾಗಲಿಂದ ಬಟ್ಟೆ ಸ್ಟಿಚ್ ಮಾಡಿಲ್ಲ ನಾನು. ಊರಿಗೆ ಹೋಗಿದ್ವಿ, ಬೆಂಗಳೂರಿಗೆ ಬೇರೆ. ಇವಾಗಲೇ ಇವತ್ತೇ ಕುಂತಿರೋದು ದಸರಾ ಹಬ್ಬ ಆದಮೇಲೆ ಬಟ್ಟೆ ಸ್ಟಿಚ್ ಮಾಡೋಣ ಅಂತಂದು. ಮಕ್ಕಳು ಫ್ರಾಕ್ ಇದು, ಚೂರು ಹತ್ರ ಬಾ, ಚಿಕ್ಕ ಮಕ್ಕಳು ಫ್ರಾಕ್ ಇದು. ಇವಾಗ ಇನ್ನೂ ತಗೊಂಡಿದ್ದೀನಿ, ನೋಡೋಣ ಇವಾಗ ಸ್ಟಿಚ್ ಮಾಡ್ತೀನ ಅನ್ನೋದು. ಇನ್ ಕೇಸ್ ನಾನೇನಾದರೂ ನಮ್ಮ ಮನೆಯವ್ರು ಬರ್ತಿರ್ತಾರೆ, ಏನಾದರೂ ತಗೊಂಡೋಗೋಕ್ಕೆ, ಅದು ಕೊಡಬೇಕು ಇದು ಕೊಡಬೇಕು ಅಂತ ಕೆಳಗಡೆ ಹೋಗಿಲ್ಲ ಅಂದರೆ ಇದು ಪೂರ್ತಿ ಸ್ಟಿಚ್ ಮಾಡಿ ಇದೇ ವಿಡಿಯೋದಲ್ಲಿ ಹಾಕ್ತೀನಿ, ಇಲ್ಲಾಂದರೆ ನೆಕ್ಸ್ಟ್ ವಿಡಿಯೋದಲ್ಲಿ ಹಾಕ್ತೀನಿ. ಇದನ್ನು ಸ್ಟಿಚ್ ಮಾಡಿಬಿಟ್ಟು ಆಮೇಲೆ ಸಿಗ್ತೀನಿ ಗೈಸ್. ಸೊ ಗೈಸ್ ನೋಡಿ, ಫ್ರಾಕ್ ರೆಡಿಯಾಗಿದೆ, ಕ್ಯೂಟಾಗಿದೆ ಅಲ್ವಾ? ಚೆನ್ನಾಗಿದೆಯಾ? ನಮ್ಮ ಮನೆಯವ್ರು ನೋಡಿದ್ರೆ ಒಂದು ಒಂದಿಷ್ಟು ಒಂದು ನಾಲ್ಕು ಇಂಚಷ್ಟು ಪಟ್ಟಿ ಇರಲಿ ಅಂತ ಹೇಳಿದ್ರು. ಬಟ್ಟೆ ಕಟ್ಮೆ ಬರುತ್ತೆ. ಸೊ ನಾನಿವಾಗ ಎರಡು ಇಂಚಷ್ಟು ಮಾತ್ರ ಮಾಡಿ ಕಟ್ ಮಾಡಿಕೊಂಡು, ಎರಡು ಇಂಚ್ ಬರೋ ಅಷ್ಟು ಕಟ್ ಮಾಡಿಕೊಂಡು ಸ್ಟಿಚ್ ಮಾಡಬೇಕೀಗ. ಏಕ ಸ್ಟಿಚ್ ಮಾಡಿಕ್ಕಿದ್ದೀನಿ ಇದನ್ನು ಇವಾಗ ಎರಡು ಇನ್ನು ಮಧ್ಯಕ್ಕೆ ಕಟ್ ಮಾಡಬೇಕು. ಇಷ್ಟಕ್ಕೆ ಇಷ್ಟಕ್ಕೆ ಬರೋಂಗೆ ಕಟ್ ಮಾಡಬೇಕಿದು. ಮತ್ತು ಇದು ನೆಟ್ ನೆಟ್ ಸೊ ಬೆಳಗಿಗೆ ಬೇಕಂತೆ, ಅದಕ್ಕೋಸ್ಕರ ಇವಾಗ ಇಷ್ಟೊತ್ತನಾಗಲಿ ಸ್ಟಿಚ್ ಮಾಡಿಟ್ಟು ಮಲಗಬೇಕೀಗ.
ಸೊ ಗೈಸ್ ನೋಡಿ, ಡೈಲಿ ಒಂಬತ್ತುವರೆ ಹತ್ತು ಗಂಟೆ ಆದರೂ ಮಲ್ಕೊಳ್ಳೋಣ ಅಂತ ಮಲ್ಕೊಂಡ್ರೂ ನಿದ್ದೆ ಬರೋಲ್ಲ. ಇವತ್ತು ನೋಡಿ ಕೆಲಸ ಇರೋದ್ರಿಂದ ನಿದ್ದೆ ಒಂಬತ್ತು ಗಂಟೆ ಕಾಲೇ ಎಳ್ಕೊಂಬರ್ತೈತೆ. ನೋಡಿ ಯಾವ ಥರ ಗ್ರೀನ್ ತೋರಿಸ್ತೀನಿ ಒಂದು ನಿಮಿಷ.
ರೈತರು ಅಂದಮೇಲೆ ಮನೆ ಯಜಮಾನ ಏನೋ ಒಂದು ಕೆಲ್ಸಕ್ಕೆ ಕೈ ಹಾಕಿದ್ದಾರೆ ಅಂದರೆ ಅದಕ್ಕೆ ಹೆಂಡತಿ ಕೂಡ ಸಪೋರ್ಟ್ ಮಾಡಬೇಕು. ನೋಡಿ, ನೈಟೆಲ್ಲ ಹೊಲಿಯೋದು ಯಾರೂ ಇಲ್ಲ, ನಾಳೆ ಸ್ಟಿಚ್ ಮಾಡ್ತೀನಿ ನಾಡಿದ್ದು ಸ್ಟಿಚ್ ಮಾಡ್ತೀನಿ ಅಂದರೆ ರೇಷ್ಮೆ ಹುಳ ಬಂದಿರ್ತವೆ, ಅವಕ್ಕೆ ಸೊಳ್ಳೆ ಕಡಿದ್ರೆ ಲಾಸ್ ಆಗೋದು ನಮಗೆ ತಾನೇ. ಹೆಂಡ್ತಿ ಮಕ್ಕಳಿಗೋಸ್ಕರ ಅವರಷ್ಟೆಲ್ಲ ಕಷ್ಟ ಬೀಳ್ಬೇಕಾದ್ರೆ ನಾವಿಷ್ಟು ಮಾಡಿಲ್ಲ ಅಂದರೆ ಹೇಗೆ ಅಲ್ವಾ?
ಗೈಸ್ ಸ್ಟಿಚ್ ಎಲ್ಲ ಆಯಿತು ನೋಡ್ರಿ. ಅವ್ನು ನೀವು ಮನ್ಕೊಂಡಿದ್ದನು ಎದ್ದು ಬಂದಿದ್ದಾನೆ ಇಲ್ಲಿಗೆ. ನಾನು ಇಲ್ಲದಕ್ಕೆ ಇಲ್ಲಿಗೆ ಎದ್ದು ಬಂದನೆ. ಪಚ್ಚಂಡಿದ್ದೇನಪ್ಪ ಅಲ್ಲೇ? ಯಾಕೆ ಯಾಕೆ ಎದ್ದು ಬಂದಿದ್ದೀಗ? ಹ್ಞೂ ನಾನು ಬಂದಿಲ್ಲ ಅದಕ್ಕೆ. ಆಯಿತು ನೋಡಿ, ಬರ್ತೀನಿ ಈಗ. ಇದೆಲ್ಲ ಮಡ್ಚಿಕ್ ಬಿಟ್ಟು ಬರೋದೇ ಈಗ ನೋಡಿ, ಬರ್ತೀನಿ. ಹ್ಞೂ ಪಚ್ಚಂತಿಯ ಹೋಗಿ ಹೋಗಿ ಬಾ ಪಚ್ಚ ಹೋಗು. ತಡಿ ಹೋಗೋಣ ಒಂದೇ ಸರಿ, ಇದು ಮಡ್ಚ್ಕೊಂಡಾಯ್ತಾ? ಹ್ಞೂ ಇಲ್ಲಿ ಬಿಳಿ, ಇಲ್ಲಿ ಹಸಿರು ಇದೆ. ಇಲ್ಲಿ ಕೇಸರಿ ಹಾಕಿದ್ರೆ ನಮ್ಮ ಬಾವುಟ ಯಾವುದು? ಕೇಸರಿ ಬಿಳಿ ಹಸಿರು ಬಣ್ಣ ನಮ್ಮ ಬಾವುಟ, ಅದು ನೆನಪಾಗುತ್ತೆ ನನಗೇನು.
ಸೊ ಗೈಸ್, ಮಲಗೋದಕ್ಕೂ ಮುಂಚೆ ವಿಡಿಯೋ ಎಂಡ್ ಮಾಡೋಣ ಅಂತಂದು ಮತ್ತೆ ಆನ್ ಮಾಡಿಕೊಂಡೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆಲ್ಲ ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. Thank you for the watching. ಮತ್ತೆ ಸಿಗೋಣ ನಾಳೆ ಮತ್ತೊಂದು ಹೊಸ ವಿಡಿಯೋದೊಂದಿಗೆ. ಬಾಯ್.